Sandalwood ನ ನಟ Darshan ಇದೀಗ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಕೊಲೆ ಆರೋಪದಲ್ಲಿ ಅರೆಸ್ಟ್ ಆಗಿರೋ Darshan ವಿಚಾರಣೆಯನ್ನು ಎದುರಿಸುತ್ತಿದ್ದಾರೆ. Renuka Swamy ಕೊಲೆ ಆರೋಪದಲ್ಲಿ Darshan ಪೊಲೀಸ್ ಕಸ್ಟಡಿಯಲ್ಲಿ ಇದ್ದು, ಸದ್ಯ Darshan ವಿಚಾರವಾಗಿ ಒಂದಿಷ್ಟು ಪರ ವಿರೋಧಗಳು ಕೇಳಿ ಬರ್ತಾ ಇದೆ. Darshan ಪರ ಅವರ ಅಭಿಮಾನಿಗಳು ಬೆಂಬಲವಾಗಿ ನಿಂತಿದ್ರೆ, ಇತ್ತ ಅವರನ್ನು ವಿರೋಧಿಸುವವರು ಇದ್ದಾರೆ. ಸದ್ಯ ಕೊಲೆ ಆರೋಪದಡಿ ಪೊಲೀಸ್ ಕಸ್ಟಡಿಯಲ್ಲಿ ಇರೋ Darshan ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಸಿಕ್ಕಿವೆ ಅಂತ ಹೇಳಲಾಗುತ್ತಿದೆ. ಸದ್ಯ ಮೂರ್ನಾಲ್ಕು ದಿನಗಳಿಂದ ಯಾವುದೇ ನ್ಯೂಸ್ ಚಾನೆಲ್ ಇರಲಿ, ಯಾವುದೇ ಸೋಷಿಯಲ್ ಮೀಡಿಯಾ ಇರಲಿ, ಅಲ್ಲಿ Darshan ವಿಚಾರದ್ದೇ ಚರ್ಚೆಯಾಗುತ್ತಿದೆ. ಒಂದು ಕಡೆ ಅವರನ್ನು ಬೆಂಬಲಿಸಿ ಪೋಸ್ಟ್ಗಳು ಬರ್ತಿದ್ರೆ, ಅವರ ಕೃತ್ಯವನ್ನು ವಿರೋಧಿಸಿ ತಕ್ಕ ಶಾಸ್ತಿ Darshan ಗೆ ಆಗಬೇಕು ಅನ್ನೋ ಪೋಸ್ಟ್ಗಳು ಸಹ ಬರುತ್ತಿವೆ. ಇನ್ನು ಕೆಲ ಟ್ರೋಲ್ ಪೇಜ್ಗಳು ನಾನಾ ರೀತಿಯ ಟ್ರೋಲ್ಗಳನ್ನು ಸಹ ಮಾಡುವ ಮೂಲಕ Darshan ಅವರ ಕೃತ್ಯವನ್ನು ವಿರೋಧಿಸುತ್ತಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯ ಒಂದಿಷ್ಟು ಜನ Darshan ಕೆಲಸದ ವಿಚಾರವಾಗಿ ಕಾಮೆಂಟ್ಗಳನ್ನು ಮಾಡ್ತಿದ್ದಾರೆ. ಒಂದಷ್ಟು ಜನ ಕೆಟ್ಟ ಪದಗಳ ಬಳಕೆಯನ್ನು ಮಾಡಿ ಕಮೆಂಟ್ ಮಾಡುತ್ತಿದ್ದಾರೆ. ಹೀಗಿರುವಾಗ Sandalwood ನಲ್ಲಿ Darshan ವಿಚಾರವಾಗಿ ಚರ್ಚೆ ನಡೆಯುತ್ತಿದ್ದು, ಚಿತ್ರರಂಗದಿಂದ Darshan ಅವರನ್ನು ಬ್ಯಾನ್ ಮಾಡಬೇಕು ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಈ ವಿಚಾರವಾಗಿ ವಾಣಿಜ್ಯ ಮಂಡಳಿ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ. ನಿನ್ನೆ ನಡೆದ ಸಭೆಯಲ್ಲಿ Darshan ಬ್ಯಾನ್ ವಿಚಾರವಾಗಿ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ ಅನ್ನೋ ಬಗ್ಗೆ ಹೇಳಿಕೊಂಡಿದ್ದಾರೆ. ಇನ್ನು Darshan ನಡೆಸಿರೋ ಕೃತ್ಯದ ವಿಚಾರವಾಗಿ Sandalwood ಸೈಲೆಂಟ್ ಆಗಿದ್ದು, ಕೆಲವರು ಮಾತ್ರ ಈ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು ಬಿಟ್ಟರೆ ಬೇರೆ ಯಾರು ಕೂಡ ಒಂದು ವಿಚಾರವನ್ನು ಮಾತನಾಡಿಲ್ಲ. ಇನ್ನು Darshan ಫ್ಯಾಮಿಲಿಯು ಈ ವಿಚಾರವಾಗಿ ಮಾತನಾಡಿಲ್ಲ. ಇತ್ತ ತಾಯಿ ಮೀನಾ ತೂಗುದೀಪ್, Dinakar Thoogudeepa ಕೂಡ ಈ ಘಟನೆ ವಿಚಾರವಾಗಿ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಇನ್ನು ಪತ್ನಿ Vijaylakshmi ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನೇ ಡಿಲೀಟ್ ಮಾಡಿದ್ದಾರೆ. ಹೀಗಿರುವಾಗ ಇದೀಗ Darshan ಮಗ Vineesh ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ತಂದೆ ವಿಚಾರವಾಗಿ ಬರೆದುಕೊಂಡಿದ್ದು, ನಾನು ಹದಿನೈದು ವರ್ಷದ ಹುಡುಗ, ನನ್ನ ಭಾವನೆಗಳ ಬಗ್ಗೆ ಯೋಚನೆ ಮಾಡದೆ ಕೆಟ್ಟ ಕಾಮೆಂಟ್ ಮಾಡಿದ್ದೀರಿ, ಅವ್ಯಾಚ ಶಬ್ದ ಬಳಕೆ ಮಾಡಿದ್ದೀರಿ, ಅವರಿಗೆ ನನ್ನ ಧನ್ಯವಾದಗಳು. ಕಷ್ಟದ ಟೈಮ್ನಲ್ಲಿ ನನ್ನ ತಂದೆ ತಾಯಿಯನ್ನು ಬೆಂಬಲಿಸುವ ಸಮಯದಲ್ಲಿ ನನಗೆ ಶಾಪ ಹಾಕಿದರೆ ಏನೂ ಬದಲಾಗದು ಅಂತ Darshan ಮಗ Vineesh ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡು ಪೋಸ್ಟ್ ಮಾಡಿದ್ದಾರೆ. ಸದ್ಯ Vineesh ಪೋಸ್ಟ್ ಒಂದಿಷ್ಟು ಮಂದಿಗೆ ಕಾಮೆಂಟ್ ಮಾಡ್ತಿದ್ದು, Darshan ವಿಚಾರದಲ್ಲಿ ಕ್ಷಮಿಸೋ ಮಾತೇ ಇಲ್ಲ ಅನ್ನೋದು ಕೆಲವರ ವಾದವಾಗಿದೆ.